Karnataka ದಲ್ಲಿ ಬರುತ್ತೆ. ಅದೊಂದು ವಿಷಯ ಹೇಳ್ತೀನಿ ನಾನು. devil ಜೊತೆಗೆ ಬರ್ತದೆ ಅಂದೆ, ಕೇಳಿಸ್ಕೊಳ್ಳಿ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ನೋಡಿ ಅಂತ ಕೇಳಿದೆ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ಸಿನಿಮಾ ನೋಡಿ ಅಂತ ಕೇಳಿದೆ. devil ಆಪೋಸಿಟ್ ಅಂತ ತಿರ್ಸು. ಆದ್ರೆ ನಾನು ಹೌದಪ್ಪ ನೀವು ಹಂಗೆ ಅನ್ಕೊಂಡ್ರೆ ಹಂಗೆ ಅನ್ಕೊಳ್ಳಿ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ಸಿನಿಮಾ ನೋಡಿ ಅಂತ ಜನ ಹೆಂಗೆ ತಿರ್ಸು, ನಾನು ಏನು ಮಾಡಿ ಸಾಯ್ಲಿ? nococaine. ಈಗ ಏನಾಯ್ತು ಅಂದ್ರೆ ಅದು ಟಾಕ್ಸಿಕ್ ಸಿನಿಮಾ ಕತೆ, ಡ್ರಗ್ ಮಾಫಿಯಾ ಕುರಿತು. ಇದು ನೇರವಾಗಿ ಹೇಳ, ಈ ಸಿನಿಮಾ ದಯವಿಟ್ಟು pratham ಹೀರೋ ಅಂತ ಹಾಕ್ಬೇಡಿ.
ಅವ್ರಿಗಿಂತ ಮುಂಚೆ ಬರ್ತಿದ್ದೀರಾ ಈಗ?
ಹಾಂ ಹೌದು, ಖಂಡಿತ ಬರುತ್ತೆ. ಇವೊಂದು ಕೆಲಸ ಮಾಡ್ತೀನಿ ನಾನು, ಎಷ್ಟನ್ನ ಪ್ರೀತಿಸೋ ಅಷ್ಟೇ ಇನ್ಯಾರನ್ನೂ ಪ್ರೀತಿಸಲ್ಲ, ಅವ್ರ ಬೆಳವಣಿಗೆ ಎಲ್ಲ ಖುಷಿ. ಇದು ಡ್ರಗ್ ಮಾಫಿಯಾದಲ್ಲಿ ಒಂದು ವರ್ಡ್ ಹೇಳ್ತೀನಿ, pratham ನ ಹೀರೋ ಅಂತ ಹಾಕ್ಬೇಡಿ, ಕತೆ ಹೀರೋ ಅಷ್ಟು ಅದ್ಭುತವಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಾನೇನು ಹೇಳಲ್ಲ. ಈ ಸಿನಿಮಾ ಆದಮೇಲೆ ನೀವು ನನ್ನ ನೋಡೋ ದೃಷ್ಟಿಕೋನ ಬದಲಾಗುತ್ತೆ, ಇದನ್ನು ಪ್ರಾಮಾಣಿಕವಾಗಿ ಹೇಳ್ತೀನಿ.
Thank you.
Karnataka ದಲ್ಲಿ ಬರುತ್ತೆ. ಅದೊಂದು ವಿಷಯ ಹೇಳ್ತೀನಿ ನಾನು. devil ಜೊತೆಗೆ ಬರ್ತದೆ ಅಂದೆ, ಕೇಳಿಸ್ಕೊಳ್ಳಿ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ನೋಡಿ ಅಂತ ಕೇಳಿದೆ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ಸಿನಿಮಾ ನೋಡಿ ಅಂತ ಕೇಳಿದೆ. devil ಆಪೋಸಿಟ್ ಅಂತ ತಿರ್ಸು. ಆದ್ರೆ ನಾನು ಹೌದಪ್ಪ ನೀವು ಹಂಗೆ ಅನ್ಕೊಂಡ್ರೆ ಹಂಗೆ ಅನ್ಕೊಳ್ಳಿ. ಮಾರ್ನಿಂಗ್ devil ನೋಡಿ, ಮಧ್ಯಾಹ್ನ ನನ್ನ ಸಿನಿಮಾ ನೋಡಿ ಅಂತ ಜನ ಹೆಂಗೆ ತಿರ್ಸು, ನಾನು ಏನು ಮಾಡಿ ಸಾಯ್ಲಿ? nococaine. ಈಗ ಏನಾಯ್ತು ಅಂದ್ರೆ ಅದು ಟಾಕ್ಸಿಕ್ ಸಿನಿಮಾ ಕತೆ, ಡ್ರಗ್ ಮಾಫಿಯಾ ಕುರಿತು. ಇದು ನೇರವಾಗಿ ಹೇಳ, ಈ ಸಿನಿಮಾ ದಯವಿಟ್ಟು pratham ಹೀರೋ ಅಂತ ಹಾಕ್ಬೇಡಿ.
ಅವ್ರಿಗಿಂತ ಮುಂಚೆ ಬರ್ತಿದ್ದೀರಾ ಈಗ?
ಹಾಂ ಹೌದು, ಖಂಡಿತ ಬರುತ್ತೆ. ಇವೊಂದು ಕೆಲಸ ಮಾಡ್ತೀನಿ ನಾನು, ಎಷ್ಟನ್ನ ಪ್ರೀತಿಸೋ ಅಷ್ಟೇ ಇನ್ಯಾರನ್ನೂ ಪ್ರೀತಿಸಲ್ಲ, ಅವ್ರ ಬೆಳವಣಿಗೆ ಎಲ್ಲ ಖುಷಿ. ಇದು ಡ್ರಗ್ ಮಾಫಿಯಾದಲ್ಲಿ ಒಂದು ವರ್ಡ್ ಹೇಳ್ತೀನಿ, pratham ನ ಹೀರೋ ಅಂತ ಹಾಕ್ಬೇಡಿ, ಕತೆ ಹೀರೋ ಅಷ್ಟು ಅದ್ಭುತವಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಾನೇನು ಹೇಳಲ್ಲ. ಈ ಸಿನಿಮಾ ಆದಮೇಲೆ ನೀವು ನನ್ನ ನೋಡೋ ದೃಷ್ಟಿಕೋನ ಬದಲಾಗುತ್ತೆ, ಇದನ್ನು ಪ್ರಾಮಾಣಿಕವಾಗಿ ಹೇಳ್ತೀನಿ.
Thank you.